ಗೆಳೆಯರೇ, ನಾವಿವತ್ತು ವಾಟ್ಸಪ್ಪಲ್ಲಿ ಯಾವುದಾದ್ರೂ ಸ್ಟೇಟಸನ್ನು ಕೇವಲ ಸ್ಪೆಸಿಫಿಕ್ ಆಗಿ ನಾವು ಕೆಲವು ಜನರಿಗೆ ಮಾತ್ರ ಸೆಟ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅದು ಒಬ್ಬರಿಗೆ ಇರ್ಬೋದು ಅಥವಾ ಇಬ್ಬರಿಗೆ ಇರ್ಬೋದು, ಅಥವಾ ನಾವು ಯಾರ ಯಾರಿಗೆ ಯಾರು ನೋಡಬೇಕು ಅಂತ ಅಂದ್ಕೊಳ್ತಿದ್ದೇವೆ ಅವರಿಗೆ ಮಾತ್ರ ಸೆಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ಒಂದು ಸ್ಟೇ ಸ್ಟೇಟಸ್ನ ಹಾಕಿ ತೋರಿಸ್ತೀನಿ. ನೀವು ಎಷ್ಟು ಜನರಿಗೆ ಬೇಕೋ ಅಷ್ಟೇ ಜನರಿಗೆ ಸ್ಟೇಟಸ್ನ ಸೆಟ್ ಮಾಡ್ಕೋಬೋದು. ಎಲ್ರಿಗೂ ಕೂಡ ಕಾಣಬಾರ್ದು, ಕೇವಲ ನಾನು ಸೆಟ್ ಮಾಡಿರೋಂಥ ಜನರಿಗೆ ಮಾತ್ರ ಕಾಣಬೇಕು ಅಂತ ಸೆಟ್ ಮಾಡ್ಕೋಬಹುದು. ಇಲ್ಲಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಒಂದು ಯಾವುದಾದ್ರೂ ಫೋಟೋ ಅಥವಾ ವಿಡಿಯೋ ಏನಾದರೂ ಒಂದು ಸ್ಟೇಟಸ್ನಲ್ಲಿ ಹಾಕಿ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಕ್ಯಾಮ್ರಾ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ನಾವು ಯಾವ ಒಂದು ಫೋಟೋನ ಅಥವಾ ವಿಡಿಯೋನ ಹಾಕ್ತಾ ಇದೀವಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿಂದ ಒಂದು ಯಾವುದಾದ್ರೂ ಐಟಮನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಈ ಫೋಟೋ ಸರಿಯಾಗಿಲ್ಲ, ಬೇಡ ಇದು. ಬೇರೆ ಒಂದು ಫೋಟೋನ, ಇದು ಕೂಡ ಬೇಡ. ಬೇರೆ ಯಾವುದಾದ್ರೊಂದು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ ನೋಡಿ. ಇಲ್ಲಿದೆ ನೋಡಿ, ಈ ಡಿಜಿ ಲಾಕರ್ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿಂದ ನಾವು ಒಂದು ನಮ್ಮ ಒಂದು ಸ್ಟೇಟಸ್ನ ಒಂದು ಪ್ರೈವಸಿ ಸೆಟ್ಟಿಂಗ್ಸ್ನ ಯಾವ ರೀತಿ ಚೇಂಜ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇಲ್ಲಿ ಕೆಳಗಡೆ ನೋಡಿ, ಸ್ಟೇಟಸ್ನ ಮುಂದ್ಗಡೆ ಕಾಂಟ್ಯಾಕ್ಟ್ಸ್ ಅಂತ ಬರ್ತಾ ಇದೆ. ಅಂದರೆ ನಾವು ನಮ್ಮ ಸೆ ನಮ್ಮ ಫೋನಲ್ಲಿ ಸೇವ್ ಇರುವಂಥ ಎಲ್ಲ ಕಾಂಟ್ಯಾಕ್ಟ್ಸ್ಗಳ ನಂಬರ್ಸ್ಗೂ ಕೂಡ ಇದು ಅದು ಕಾಣುತ್ತೆ. ಅದಕ್ಕಾಗಿ ಅದನ್ನು ಬದಲಾವಣೆ ಮಾಡ್ಕೋಬೇಕು ಅಂದರೆ ಅದ್ರ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ. ಮೂರಲ್ಲಿ ಇಲ್ಲಿ ಮೈ ಕಾಂಟ್ಯಾಕ್ಟ್ಸ್ ಇದೆ, ಕೆಳಗಡೆಗೆ ಮಧ್ಯದಲ್ಲಿ ಮೈ ಕಾಂಟ್ಯಾಕ್ಟ್ಸ್ ಆಕ್ಸೆಪ್ಟ್ ಅಂತ ಇದೆ. ಮೈ ಕಾಂಟ್ಯಾಕ್ಟ್ಸ್ ಆಕ್ಸೆಪ್ಟ್ ಅಂದರೆ ನನ್ನ ಒಂದು ನಂಬರ್ಸ್ಗಳಿಗೆ ಎಲ್ರಿಗೂ ಕೂಡ ಕಾಣಬೇಕು. ಆದರೆ ಇಲ್ಲಿಂದ ನಾವು ಯಾರನ್ನ ಸೆಲೆಕ್ಟ್ ಮಾಡ್ತೀವೋ ಅವ್ರನ್ನ ಹೊರತುಪಡಿಸಿ ಮಾತ್ರ ಬೇರೆಯವ್ರಿಗೆ ಎಲ್ರಿಗೂ ಕೂಡ ಕಾಣಬೇಕು ಅಂತ ಇಲ್ಲಿಂದ ನಾವು ಸೆಟ್ ಮಾಡ್ಕೋಬೋದು ಈ ಮಧ್ಯದಲ್ಲಿರುವಂಥ ಆಪ್ಷನ್ನಲ್ಲಿ. ಇಲ್ಲಿ ನೋಡಿ, ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂದರೆ ನಾನು ಮೂರು ಜನರಿಗೆ ಏನು ಸೆಲೆಕ್ಟ್ ಮಾಡಿದ್ದೀನಿ, ಇವ್ರಿಗೆ ಮೂರು ಜನರಿಗೆ ಬಿಟ್ಟು ಎಲ್ರಿಗೂ ಕೂಡ ತೋರಿಸುತ್ತೆ. ನಂತರದಲ್ಲಿ ಓನ್ಲಿ ಶೇರ್ ವಿತ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಎಲ್ಲ ನಂಬರ್ಸ್ಗಳು ಸೆಲೆಕ್ಟ್ ಆಗಿದೆ, ಇಲ್ಲಿಂದ ರಿಮೂವ್ ಮಾಡ್ತೀನಿ. ನಂತರದಲ್ಲಿ ನಾನು ಇಲ್ಲಿ ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ತೀನಿ ಅವರಿಗೆ ಮಾತ್ರ ಸ್ಟೇಟಸ್ ಅನ್ನೋದು ಕಾಣುತ್ತೆ. ಒಬ್ಬರಿಗೆ ಕೂಡ ನೀವು ಸೆಲೆಕ್ಟ್ ಮಾಡಬಹುದು, ಒಬ್ರಿಗಿಂತ ಇಬ್ಬರಿಗೆ, ಮೂರು ಜನರಿಗೆ, ಹತ್ತು ಜನರಿಗೆ, ಹದಿನೈದು ಜನರಿಗೆ, ನೀವು ಯಾರ್ಯಾರಿಗೆ ಕಾಣಬೇಕು ಅಂತ ಅನ್ಕೊಳ್ತೀರಾ ಅವರಿಗೆ ಮಾತ್ರ ನೀವು ಈ ರೀತಿ ಸೆಟ್ ಮಾರ್ಕ್ ಸೆಟ್ ಮಾಡಿಬಿಟ್ಟು ಇಲ್ಲಿ ಒಂದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರದಲ್ಲಿ ನೀವು ಡನ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಸ್ಟೇಟಸ್ ಅನ್ನೋದು ಯಾರಿಗೆ ಸೆಲೆಕ್ಟ್ ಮಾಡಿರ್ತೀರ, ಇಲ್ಲಿ ನೋಡಿ ಫೋರ್ ಸೆಲೆಕ್ಟೆಡ್ ಅಂತ ಬರ್ತಾ ಇದೆ, ಅವರಿಗೆ ಮಾತ್ರ ಹೋಗುತ್ತೆ, ಬೇರೆಯವರಿಗೆ ಯಾರಿಗೂ ಕೂಡ ಸ್ಟೇಟಸ್ ಹೋಗಲ್ಲ. ಇಲ್ಲಿ ನೋಡಿ, ಡನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ನೀವು ಒಬ್ಬರಿಗೆ ಯಾರಿಗಾದ್ರೂ ನಿಮ್ಮ ಗರ್ಲ್ ಫ್ರೆಂಡ್ಗೆ ಅಥವಾ ಬಾಯ್ ಫ್ರೆಂಡ್ಗೆ ನೀವು ಸ್ಟೇಟಸ್ನ ಹಾಕ್ತಾ ಇದ್ರೆ ಒಬ್ಬರಿಗೆ ಕಾಣೋ ಹಾಗೆ ಕೂಡ ನೀವು ಹಾಕೋಬಹುದು. ಇಲ್ಲಿ ನೋಡಿ, ಈ ರೀತಿ ಸೆಂಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಸ್ಟೇಟಸ್ ಅನ್ನೋದು ಸಂಪೂರ್ಣವಾಗಿ ಅಪ್ಡೇಟ್ ಆಗುತ್ತೆ. ಇಲ್ಲಿ ನೋಡಿ, ಆದ ನಂತರದಲ್ಲಿ ನಾವು ಯಾರನ್ನ ಸೆಲೆಕ್ಟ್ ಮಾಡಿದೀವಿ ಅವರು ಮಾತ್ರ ಸ್ಟೇಟಸ್ ನೋಡ್ತಾರೆ, ಬೇರೆಯವರು ಯಾರು ಕೂಡ ನೋಡಲ್ಲ.